ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ? ಫೈನಲಿ ಇಲ್ಲಿ ಅದಲು ಬದಲಿನ ಆಟ ಶುರುವಾಗಿದೆ. ರಾಮಾಚಾರಿ ಕೆ ಕೆ ಆಗಿದ್ದಾರೆ, ಕೆ ಕೆ ರಾಮಾಚಾರಿ ಆಗಿದ್ದಾರೆ. ಇಷ್ಟು ದಿನ ಕೆ ಕೆ ರಾಮಾಚಾರಿಯಾಗಿ ಹೇಗೆ ನಡ್ಕೋತಿದ್ರು ಮುಂದೆ ಕೂಡ ಅದೇ ಮುಂದುವರಿತದೆ. Because ಇದು ಎಲ್ಲದಕ್ಕೂ ಕಾರಣ ಕೂಡ ಕಾರಣ ಕೆ ಕೆ ಆಗಿದ್ದಾರೆ. ಇಲ್ಲಿ ಕೆ ಕೆ ನಾಲ್ವರು ಕೂಡ ನಿಂತು ಮಾತಾಡ್ತಿರೋ ವಿಷಯ ಎ ಸಿ ಪಿ ದೇವಾಗೆ ಮಾನ್ಯತೆಗೆ ಗೊತ್ತಾಗುತ್ತೆ. ನಿಂತಲ್ಲೇ ನಡುಕ ಶುರುವಾಗುತ್ತೆ. ತನ್ನ ಮಗಳಿಗೆ ವಿಷಯ ಗೊತ್ತಾದ್ರೆ ನನ್ನ ಕತೆ ಮುಗೀತು, ಇನ್ನು ನನ್ನ ಮಗಳು ನಾನು ಬ ಪ್ರಶ್ನೆ ಕೇಳಿದ್ರೆ ಏನು ಉತ್ತರ ಕೊಡ್ಲೆ, ಇಲ್ಲಿ ನನ್ನ ಗಂಡ ಸುಮ್ಮನೆ ಬಿಡ್ತಾರೆ, ಖಂಡಿತ ನನ್ನ ಕಂಬಿ ಹಿಂದೆ ಹಾಕ್ತಾರೆ ಅಂತ. ಬಟ್ ಇಲ್ಲಿ ಎ ಸಿ ಪಿ ದೇವ್ಗೆ ಇನ್ನಾಲ್ವರು ಕೂಡ ಒಂದಾಗೆ ಮಾತಾಡ್ತಿದ್ದಾರೆ ಅಂದ್ರೆ ಏನರ್ಥ, ನಮ್ ಕತೆ ಮುಗೀತು ಅಂತ ಅನ್ಕೋತಿದ್ದಾರೆ. ಆದ್ರೆ ಇಲ್ಲಿ ಕೇಕೆ ಮನೆ ಮಗ ಅಂತ ಗೊತ್ತಾಗೋದು ಈ ಕಡೆ ವೈಶ್ವಕ ಕಾಲ್ ಮಾಡಿದ್ರಿಂದಾಗೆ. ಈ ಕಡೆ ವೈಶ್ವಕ ಕಾಲ್ ಮಾಡಿದ್ದೆ, ನೀವು ಕಳ್ಸಿರೋ ವ್ಯಕ್ತಿ ಯಾರು ಅಂತ ಅನ್ಕೊಂಡಿದ್ರ, ಕೇಕೆ ಬೇರೆ ಯಾರು ಅಲ್ಲ, ರಾಮಾಚಾರಿ ತಮ್ಮ ಕೃಷ್ಣ ಅಂತ ಹೇಳ್ತಿದ್ದಾರೆ. ಏನ್ ಮಾತಾಡ್ತಿದ್ಯಾ ನೀನು, ರಾಮಾಚಾರಿಗೆ ತಮ್ಮ ಬೇರೆ ಇದಾನ ಅಂತ ಮಾನ್ಯತಾ ಕೇಳ್ತಿದ್ರೆ, ಹೌದು ರಾಮಾಚಾರಿ ತಮ್ಮ ಅವಳಿ ಜವಳಿ ಅವನು ಮತ್ತೆ ಕೃಷ್ಣ, ಅವನ ಹೆಸರು ಕೃಷ್ಣ, ಕಿಲ್ಲರ್ ಕೆಟ್ಟಿ ಅಲ್ಲ. ಅವರಿಬ್ರು ಕೂಡ ಅವಳಿ ಚವಳಿ ಆಗಿದ್ರು. ಯಾವುದೋ ಒಂದು ಜಾತ್ರೆಗೆ ಹೋಗಿದ್ದಾಗ ಕೃಷ್ಣ ಅಂದ್ರೆ ಕೇಕೆ ತಪ್ಪಿಸ್ಕೊಂಡ್ಬಿಟ್ರು. ಅವತ್ತಿಂದ ಇವತ್ತಿನ ತನಕ ಮಗನ್ ಬರುವಿಕೆಗೋಸ್ಕರ ಅಮ್ಮ ಕಾಯ್ತಿದ್ದಾರೆ ಅಂತ ಹೇಳ್ತಾರೆ. ಹಾಗಿದ್ರೆ ಫೈನಲಿ ಅವರ ಮಗನ್ನ ಕರ್ಕೊಂಡ್ ಬಂದು ಅವ್ರ ಮನೆಗೆ ಬಿಟ್ಟಿದ್ರೆ ಇನ್ ನಾವೇನ್ ಮಾಡುದು, ಖಂಡಿತ ಸಿಕ್ಕಾಕೋತೀವಿ, ಅವ್ನಿಗೆ ಮನೆ ತಂದು ಅಂತ ಗೊತ್ತಾದ್ರೆ ಮುಗೀತು ನಮ್ ಕತೆ. ಜೊತೆಗೆ ನನ್ನ ದ್ವೇಷ ಎಲ್ಲ ಏನಪ್ಪಾ ಮಾಡುದು ಅಂತ ಅನ್ಕೋತಿದ್ದಾಳೆ. ಜೊತೆಗೆ ಅವ್ರಿಗೂ ಕೂಡ ನಡ್ಕ ಶುರುವಾಗಿದೆ. ಆದ್ರೆ ಇಲ್ಲಿ ಅಣ್ಣ ಅದಕ್ಕೆ ಇಬ್ರು ಕೂಡ ಕೆ ಕೆ ಮಾತಿಗೆ ಸಮ್ಮತಿಯನ್ನ ಸೂಚಿಸ್ತಾರೆ. ಯಾವಾಗ ಅವರು ಯಾರು ಅಂತ ಹೇಳು ಅಂದಾಗ ಹೇಳೋದಿಲ್ಲ, ಎಲ್ಲವೂ ಕೂಡ ಅರ್ಥ ಆಗತ್ತೆ. ಸಮಯ ಬಂದಾಗ ಎಲ್ಲ ಕೂಡ ನಿಮ್ ಕಣ್ಮುಂದೆ ಬೀಳುತ್ತೆ. ಅದಕ್ಕೂ ಮುನ್ನ ನಾನು ಹೇಳ್ದಾಗೆ ಮಾಡ್ಬೇಕು, ಅವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ಬೇಕು. ಆದ್ರೆ ಬುದ್ಧಿ ಯಾರು ಕಲಿಸ್ತಿದ್ದಾರೆ ಅಂತ ಗೊತ್ತಾಗ್ಬಾರ್ದು. ಅದ್ರ ಅರ್ಥ ಪರದೆ ಇಟ್ಕೊಂಡು ಅವ್ರಿಗೆಲ್ಲ ನಾವು ಹೊಡಿಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಇದೆಲ್ಲದ್ರ ಜೊತೆಗೆ ಈ ಕಡೆ ಫೋನ್ ಮಾಡಿದಾಳೆ ಚಾರು, ನಾವು ಮನೆಗೆ ಬರ್ತಿದೀವಿ ಅಂತ. ಫೈನಲಿ ಮಗ ಮತ್ತೆ ಸೊಸೆ ತುಂಬಾ ದಿನಗಳ ನಂತರ ಮನೆಗೆ ಬರ್ತಿದ್ದಾರೆ ಅಂತ ಖುಷಿ ಪಡ್ತಿದ್ದಾರೆ. ಜೊತೆಗೆ ಈ ಕಡೆ ಮಗ ಬರ್ತಿದ್ದಾಗೆ ಈ ಕಡೆ ಚಾರು ಮಗ ಬರ್ತಿದ್ದಾನೆ, ಆರತಿ ಎತ್ತೋದಿಲ್ವಾ, ನಿಮ್ ಮಗ ಸತ್ತು ವಾಪಸ್ ಮನೆಗೆ ಬರ್ತಿದ್ದಾನೆ ಅದೇ ಅಂತ ಹೇಳ್ತಿದ್ದಾಗೆ ಬಿಗ್ ಶಾಕ್ ಆಗ್ತದೆ. ಈ ಕಡೆ ವೈಶಾಖಾಗೆ ದೊಡ್ಡ ಶಾಕ್ ಆಗುತ್ತೆ, ಏನಿದು ಹಾಗಿದ್ರೆ ಈ ಚಾರುಗೆ ಎಲ್ಲಾ ವಿಷಯ ಗೊತ್ತಾ, ಇವಳು ಮಾತಾಡ್ತಿರೋದು ನೋಡಿದ್ರೆ ಅದೇ ರೀತಿ ಅನ್ನಿಸ್ತಿದ್ಯಲ್ಲಪ್ಪ ಅಂತ ಅನ್ಕೋತಿದ್ದಾಳೆ. ಏನಮ್ಮ ಮಾತಾಡ್ತಿದ್ಯಾ ಚಾರು ಅಂದಾಗ, ಹೌದು ಅತ್ತೆ, ನಿಮ್ ಮಗ ಸತ್ತು ವಾಪಸ್ ಮನೆಗೆ ಬರ್ತಿದ್ದಾನೆ, ಅವನು ಮದ್ ಬದುಕಿದ್ದೆ ಪವಾಡ ಅಂತ ಹೇಳ್ತಿದ್ದಾಳೆ. ಒಳಗಡೆ ಬಂದ್ಮೇಲೆ ಎಲ್ಲ ಕೂಡ ಹೇಳ್ತೀನಿ, ಆರತಿ ತೆಗಿರಿ ಅಂತದಾಗೆ ಆರತಿ ತೆಗಿಯೋಕೆ ಮುಂದಾಗ್ತಾರೆ. ಏನತ್ತ ಒಬ್ಬ ಮಗನ್ಗೆ ಆರತಿ ತೆಗೆದ್ರೆ ಸಾಕ ಅತ್ತೆಮ್ಮ, ಇನ್ನೊಬ್ಬ ಮಗಗೂ ತೆಗಿಬೇಕಲ್ವಾ ಅಂದಾಗ ಏನ್ ಮಾತಾಡ್ತಿದ್ಯಾ ಚಾರು ಅಂದಾಗ, ಹೌದು ನಿಮ್ ಕಳ್ದೋಗಿರೋ ಕೃಷ್ಣ ಕೂಡ ಬಂದಿದ್ದಾನೆ ಅಂತ ಹೇಳಿ ಹೇಳ್ತಿದ್ದಾಗ ಈ ಕಡೆ ಮತ್ತೊಬ್ಬ ರಾಮಾಚಾರಿ ವೇಷದ ವ್ಯಕ್ತಿ ಬರ್ತಾನೆ. ಫೈನಲಿ ಅದು ಕೇಕೆ ಅಂತ ಅನ್ಕೋತಿದ್ದಾರೆ, ಬಟ್ ಅದು ರಾಮಾಚಾರಿ, ರಾಮಾಚಾರಿ ಜಾಗದಲ್ಲಿರೋದು ಕೇಕೆ ಆಗಿದ್ದಾರೆ. ಈ ಕಡೆ ನನ್ನ ಮಗ ಕೃಷ್ಣ ಬಂದ್ಬಿಟ್ಟ ಅಂತ ಹೇಳಿ ಫುಲ್ ಖುಷಿ ಪಡ್ತಿದ್ದಾರೆ, ಅಪ್ಕೋತಾರೆ, ಕಣ್ಣೀರ್ ಹಾಕ್ತಾರೆ. ಆದ್ರೆ ಇಲ್ಲಿ ಅದು ರಾಮಾಚಾರಿ ಆಗಿರ್ತಾರೆ. ಬಟ್ ಇದನ್ನ ನೋಡಿದ್ದೆ ಈ ಕಡೆ ಇಬ್ರು ಮಕ್ಳುಗಳನ್ನ ಜೊತೆಲಿ ನೋಡಿ ಖುಷಿ ಪಡ್ತಿದ್ರೆ ಈ ಕಡೆ ವೈಶಾಖಾಗೆ ಚಳಿ ಜ್ವರ ಬರ್ತದೆ. ಮುಗೀತು ನಮ್ ಕತೆ, ಎಲ್ಲ ಕೂಡ ನಮ್ ಜುಟ್ಟು ಅವನ ಕೈಲಿದೆ, ಇನ್ನೇನಿದೆ ಉಳ್ಕೊಳ್ಳೋದಕ್ಕೆ, ಎಲ್ಲ ಕೂಡ ಸಿಕ್ಸ್ ಹಾಕಿಸ್ಬಿಡ್ತಾರೆ ಅಂತ ಅಲ್ಲಿ ಕೂಡ ಕೆ ಕೆ ಹೇಳಿದ್ದು, ನನಗೆ ಸಾವು ಬೇಕಿದ್ರೆ ಬರಲಿ, ಬಟ್ ನನ್ನ ಅಣ್ಣ ಅತ್ತಿಗೆಗೆ ತೊಂದರೆ ಮಾಡೋದಕ್ಕೆ ಬಿಡುವುದಿಲ್ಲ ಅಂತ. ಬಟ್ ಅಲ್ಲಿ ಅಣ್ಣ ಹೇಳಿದ್ರು, ನಾನು ಇದ್ಕೊಂಡು ನನ್ನ ತಮ್ಮನಿಗೆ ಸಾವು ತರ್ತೀನ ಅಂತ. ಜೊತೆಗೆ ಈ ಕಡೆ ಇಬ್ರು ಮಕ್ಕಳನ್ನ ನೋಡಿ ಆರತಿ ತೆಗೆದು ಖುಷಿಯಿಂದ ಮನೆಗೆ ಮಕ್ಕಳನ್ನ ವಾಪಸ್ ಕರ್ಕೋತಾರೆ ಜಾನಕಿ ಅವರು. ಇದೆಲ್ಲ ಹೇಗೆ ಸಾಧ್ಯ ಅಂತ ಹೇಳಿದಾಗ ಈ ಕಡೆ ನಡೆದಿದ್ದ ಪ್ರತಿಯೊಂದು ಘಟನೆನ ಕೂಡ ಚಾರು ವಿವರಿಸ್ತಾಳ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ.
ನಂತರ ಈ ಕಡೆ ಆರತಿ ತೆಗೆದು ಇಬ್ಬರನ್ನ ತಾನೇ ಒಳಗಡೆ ಕರ್ಕೋತಾರೆ ಈ ಕಡೆ ಜಾನಕಿಯವರು. ನಂತರ ಈ ಕಡೆ ಅಜ್ಜಿ ಎಲ್ಲ ಕೂಡ ಕಣ್ಣೀರು ಹಾಕ್ತಿದ್ದಾರೆ, ಮುತ್ತಾಡ್ತಿದ್ದಾರೆ. ನಮ್ಮ ಕೃಷ್ಣ ಅಂತ ಹೇಳ್ತಿದ್ದಾರೆ. ನಾನು ಹೇಳಲಿಲ್ವಾ ನಿನ್ನ ಮಗ ಸಿಕ್ಕೇ ಸಿಗ್ತಾನೆ ಅಂತ ಅಜ್ಜಿ ಹೇಳ್ತಿದ್ದಾರೆ ಜಾನಕಿ ಅವ್ರಿಗೆ. ನಂತರ ಈ ಕಡೆ ಕೃಷ್ಣ, ನೀನು ಚಿಕ್ಕದ್ರಲ್ಲಿ ಎಷ್ಟು ಎದ್ದು ಮುತ್ತಾಡ್ತಿದ್ದೆ ಗೊತ್ತಾ ನಮ್ಮ ಕೃಷ್ಣ ಅಂತ ಹೇಳಿ ಅವರು ಕೂಡ ಪ್ರೀತಿ ತೋರ್ತಿದ್ದಾರೆ. ಆದರೆ ಇಲ್ಲಿ ಎಂದಿನಂತೆ ಹೇಳ್ದಂತೆ ವೈಶಾಖ, ಕೃಷ್ಣ ಹಾಗಿದ್ರೆ ಅವನಿಗೆಲ್ಲ ವಿಷಯ ಗೊತ್ತಾಗುತ್ತೆ, ಏನಪ್ಪ ಮಾಡುದು ಅಂತ. ಹಾಗಿದ್ರೆ ಮುಂದೇನಾಗುತ್ತೆ? ಈ ಕಡೆ ತಂದೆ ಅಂತೂ ಫುಲ್ ಖುಷಿ ಪಡ್ತಿದ್ದಾರೆ. ಆದರೆ ಇಲ್ಲಿ ಅಪ್ಪ ನನಗೆ ವಿಷಯ ಗೊತ್ತಿತ್ತು ಅನ್ನೋ ಸತ್ಯ ಹೇಳ್ತಾರೆ. ಅವ್ರ ಮುಂದೆ ನಿಜವಾದ ಸತ್ಯ ಯಾರು ಅದಲು ಬದಲು ಆಗಿದೆ ಅನ್ನೋ ಸತ್ಯ ಗೊತ್ತಾಗ್ಬಿಡತ್ತೆ. ಈ ಕಡೆ ವೈಶಾಖಗೆ ಮೊದಲನೇ ಡೋಸ್ ಕೊಡೋದಕ್ಕೆ ಮುಂದಾಗ್ತಾರ ರಾಮಾಚಾರಿ. ಯಾಕಂದ್ರೆ ಕೆ ಕೆ ಜಾಗದಲ್ಲಿ ಇರೋದು ರಾಮಾಚಾರಿ. ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.